ನಮಸ್ಕಾರ ವೀಕ್ಷಕರೇ, ಸುಮಂಗಲಿ ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ಗೌರವ ಡಾಕ್ಟರೇಟ್ ಪ್ರಶಸ್ತಿ ಪುರಸ್ಕೃತರು ಆದ ಡಾಕ್ಟರ್ ಯಶೋಧ ರಾಜುರವರಿಗೆ ಮೈಸೂರಿನ ಗ್ರೀನ್ ಹೆರಿಟೇಜ್ ಹೋಟೆಲ್ನಲ್ಲಿ ಅವರ ಹಿತೈಷಿಗಳು ಸೋಮವಾರ ಅಭಿನಂದಿಸಿ ಗೌರವಿಸಿದರು. ಮೈಸೂರಿನ ಯಶೋಧಾ ಸೇವಾ ಟ್ರಸ್ಟ್ನ ಅಧ್ಯಕ್ಷರು ಹಾಗೂ ಸಮಾಜ ಸೇವಕರು ಆದ ಯಶೋಧಾ ರಾಜುರವರಿಗೆ ಅವರ ಸಮಾಜ ಸೇವೆಯ ಸಾಧನೆಯನ್ನ ಪರಿಗಣಿಸಿ ಇತ್ತೀಚೆಗೆ ಚೆನ್ನೈನ ಏಷ್ಯಾ ಇಂಟರ್ನ್ಯಾಷನಲ್ ಕಲ್ಚರ್ ಯೂನಿವರ್ಸಿಟಿಯು ಗೌರವ ಡಾಕ್ಟರೇಟ್ ಪ್ರಶಸ್ತಿ ನೀಡಿ ಪುರಸ್ಕರಿಸಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಅವರ ಹಿತೈಷಿಗಳು, ಸ್ನೇಹಿತರು ಮತ್ತು ಅಭಿಮಾನಿ ಬಳಗ ಸೆಪ್ಟೆಂಬರ್ ಮೂವತ್ತರಂದು ಸೋಮವಾರ ನಗರದ ಹೆರಿಟೇಜ್ ಹೋಟೆಲ್ನಲ್ಲಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಪೈಲ್ವಾನ್ ಮುಕುಂದ, ಚಲನಚಿತ್ರ ನಟಿ ಶೋಭಾ, ಸಮಾಜ ಸೇವಕಿ ಡಾಕ್ಟರ್ ಹಮೀನಾ, ಸಮಾಜ ಸೇವಕ ಆರ್ ಶ್ರೀನಿವಾಸ್ ಮುಂತಾದವರು ಸನ್ಮಾನಿಸಿ ಅಭಿನಂದಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡ ಡಾಕ್ಟರ್ ಜಗದೀಶ್ ಗೌಡರು, ಚಲನಚಿತ್ರ ಸಹ ನಿರ್ಮಾಪಕ ಡಾಕ್ಟರ್ ಕೆಎನ್ ರಾಜು ಸೇರಿದಂತೆ ಚಲನಚಿತ್ರ ನಟಿ ಮಂಜುಳಾ, ವಕೀಲ ಮರಿಸ್ವಾಮಿ, ಕೃಷ್ಣನಾಯಕ್, ಸಿದ್ದರಾಜ್, ಚಿಕ್ಕತಾಯಮ್ಮ ಮತ್ತಿತರರು ಭಾಗವಹಿಸಿದ್ರು.
ಯಜಮಾನರಾದ ತಿಮ್ಮಣ್ಣವರ ಮಗಳಾದ ಯಶೋದವರಿಗೆ, ಯಶೋದ ಅಕ್ಕ ಅವರಿಗೆ ಇವತ್ತು ನಮ್ಮ ನಿಮ್ಮೆಲ್ಲರ ಭಾಗ್ಯ, ನಮ್ಮ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ ಎಲ್ಲ ಅವರು ಮಾಡುವಂಥ ಕೆಲಸಕ್ಕೆ ಇವತ್ತು ಗುರುತಿಸಿ ಅವರಿಗೆ ಡಾಕ್ಟರ್ ಪ್ರಶಸ್ತಿಯನ್ನು ಕೊಟ್ಟಿರ್ತಕ್ಕಂಥದ್ದು ನಮ್ಮ ಶ್ರೀರಂಗಪಟ್ಟಣ ತಾಲೂಕು ಮತ್ತು ಮಂಡ್ಯ ಜಿಲ್ಲೆಗೆ ಮತ್ತು ಮೈಸೂರು ಜಿಲ್ಲೆಗೆ ತಂದಿರ್ತಕ್ಕಂಥ ಹೆಸರನ್ನ ನಿಜವಾಗ್ಲೂ ನಾವು ನೀವೆಲ್ಲ ಯಶೋದವರಿಗೆ ನೂರು ವರ್ಷ ಬದುಕಿ ಬಾಳಲಿ, ಶುಭವಾಗಲಿ ಅವರ ಕೆಲಸ ಎಲ್ಲ ಅಂತ ನಾನು ಪಾಲಳ್ಳಿಯ ಪರವಾಗಿ ನಿಜವಾಗ್ಲೂ ನಮ್ಮ ಪಾಲಳ್ಳಿ ಹೆಣ್ಣುಮಗಳು ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ ಮೈಸೂರಲ್ಲಿ ನಮಗೆ ಹೆಚ್ಚಿನ ಸಂತೋಷವನ್ನು ತಂದುಕೊಟ್ಟಿರೋದು ಎಲ್ಲ ಈ ಇವತ್ತು ಈ ಪ್ರಶಸ್ತಿ ಕೊಡ್ಸಿಕ್ಕೆ ಎಲ್ಲ ಸಹಕಾರ ಮಾಡಿರ್ತಕ್ಕಂಥ ಎಲ್ಲರಿಗೂ ಅಭಿನಂದನೆಯನ್ನು ಸಲ್ಲಿಸ್ತಾ ನಾನು ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ನನ್ನ ಮಾತು.
ಇದಾಗಿತ್ತು ಇವತ್ತಿನ ಸುಮಂಗಲಿ ನ್ಯೂಸ್. ನಮಸ್ತೆ.